ಇದು ಎತ್ತಾಗ ಹೋದ ಬೈರ ಕಾಣಿಸ್ತಾನೆ ಇಲ್ವಲ್ಲ? ಬೆಳ್ ಬೆಳಗ್ಗೆನೆ ಇದ್ದು ಗದೆ ಕಡೆ ಕೊಂಟೋದ್ನಾ?
ಇನ್ನೇನು ಕೆಲಸ ಇಲ್ಲ ಕಣಮ್ಮ ನಿನಗೆ, ಬೆಳ್ ಬೆಳಗ್ಗೆನೇ ಎದ್ದು ಬರೀ ಟೀನೇ ಕುಡ್ಕೊಂಡು ಕೂತ್ಕೋ ಬೆಳಗಿನ ಸಂಜೆ ಗಂಟ.
ಓಹೋ, ಇವನು ಅವನೇ ಅಂತ ಬರೀ ಟೀನು ಕುಡಿಬಾರ್ದು, ಬೆಳ್ ಬೆಳಗ್ಗೆನೆ ಗಂಧ ಕುಡ್ಕೊಂಡು ಕುತ್ಕೊತೀನಿ ಸುಮ್ಮನಿಡ್ದ.
ಏನೋ ಅಪರೂಪಕ್ಕೆ ತಲೆನೋವು ಬಂದಾಗ ಕುಡಿತಾರಪ್ಪ, ನಿನಗೆ ಏನು ಒಂದು ಒಂದು ಅಂಡೆನೇ ಕಾಯ್ಸ್ಕೊಂಡು ಕೂತ್ಕೊಂಡ್ರೆ ಬೆಳ್ ಬೆಳಗ್ಗೆನೆಯ?
ಸರಿ, ಏನಾಯಿತು?
ಏನಿಲ್ಲ ನಡಿ, ಊಟ ಮಾಡಬೇಕು, ಹೊಟ್ಟೆ ಸಿಗ್ತದೆ, ಬೈಲಿ ಊಟಕ್ಕೆ ಕೊಡು.
ಹಾಂ, ನಾನೇ ಈಗ ಎದ್ದವ್ನಿ, ನಿಂಗೆ ಆಲೆ ಮಾಡಿ ಮಡಗಿದ್ದೆ ನಾಳೆ.
ಈಗ ಎದ್ದಿದೀಯೇ?
ಹ್ಞೂ.
ಅಲ್ಲ ಕಣಮ್ಮ, ಇಷ್ಟೊತ್ತು ಗಂಟ ಮನಿಕೊಂಡಿದ್ದಮ್ಮ.
ಉಣ್ಕಂಡ ಈಗ ಎದ್ದು ಟೀ ಕುಡಿತಾರೆ, ನಿಂಗೆ ಕಣ್ ಕಾಣಿಸ್ತಾ ಇಲ್ವಾ? ಕಣ್ಣಿಂಗೆ ಹೋಗಿದವ?
ಹಿಂಗೆ ಹೋಗ್ಬೇಕಾ ಕಣ್ಣು?
ಮತ್ತು ಸುಮ್ಮನೆ ಹೋಗು.
ಸರಿ, ಇವಾಗ ಊಟಕ್ಕೆ ಏನು ಮಾಡೋದು? ಹೊಟ್ಟೆ ಸಿಗ್ತದಲ್ಲ ಅಷ್ಟೊಂದು ಆರಿಯ, ರಾತ್ರಿ ಊಟ ಮಾಡಿಲ್ಲ, ಎಷ್ಟೊಂದು ಹೊಟ್ಟೆ ಸಿಗ್ತದೆ ಗೊತ್ತಾ?
ಅಲ್ಲಿ ಹೋಗು, ನಿನ್ನ ತಂಗಿ ಅವಳೆ ಒಳಗೆ, ಕೇಳು, ಏನಾದರೂ ಮಾಡ್ಕೊಡ್ತಾಳೆ.
ಪುಟ್ಟಿ ಪುಟ್ಟಿ, ಏನಾದರೂ ಅಡುಗೆ ಮಾಡಲೇ, ಹೊಟ್ಟೆ ಸಿಗ್ತದೆ.
ಅಯ್ಯೋ, ಏನಣ್ಣ ನಿಂದು ಬೆಳ್ ಬೆಳಗ್ಗೆನೆಯ? ಹಂಗೆ ಪರೀಕ್ಷೆ ಅದೇ, ಓದ್ಕೊಬಾರ್ದಾ? ನನ್ನ ಅಡುಗೆ ಗಿಡಿಗೆ ಏನೂ ಮಾಡೋಕ್ಕಿಲ್ಲ, ಬೇಕಾದ್ರೆ ಅಮ್ಮನ ಕೈಲಿ ಮಾಡಿಸ್ಕೊ, ಇಲ್ಲ ಅಂದರೆ ಹಸ್ಕೊಂಡಿರು, ನಾನು ಬರೋಕ್ಕಿಲ್ಲ, ನಾನು ಅಡುಗೆನೂ ಮಾಡ್ಕೊಡೋಕ್ಕಿಲ್ಲ.
ಸರಿ ಪುಟ್ಟಿ, ಆಯಿತು, ಓದ್ಕೋ.
ಲೋ ಹೋಗ್ಲ ಮಗ, ಜಯಕರ್ ಮನೆಗೆ ಬೆಂಗಳೂರಿಂದ ಸ್ಮಿತಾ ಬಂದಿದ್ದಾಳಂತೆ, ಏನಾದರೂ ಸ್ಪೆಷಲಾಗಿ ಏನಾದರೂ ಅಡುಗೆ ಮಾಡಿರ್ತಾರೆ, ಹೋಗ್ಲ ಮಗ, ಊಟ ಉಣ್ಕೊ ಬರಲ್ಲ.
ಏನು, ಸ್ಮಿತಾ ಬಂದವಳ?
ಹ್ಞೂ, ಭಾನುವಾರನೇ ಬಂದಿದ್ದಾಳಂತೆ, ಹಂಗಂತ ಇದ್ಲು ಅಲ್ಲಿ ನೀರು ಹಿಡ್ಕೊ ಬರ್ಬೇಕಾದ್ರೆ.
ಮತ್ತು ಮೊದಲೇ ಹೇಳ್ಬೇಕು ತಾನೇ?
ಹೇಳಕ್ ನಿನ್ನ ಮನೇಲಿ ಇದ್ರೆ ತಾನೇ.
ಸರಿ ಬಿಡು, ಆಯಿತು, ಇನ್ನೊಂದೆರಡು ಗ್ಲಾಸ್ ಟೀ ಕುಡಿ ಕೂತ್ಕೊಂಡು.
ಇಲ್ಲ ಕಂಡಾನಿ ಮುಚ್ಕೊಂಡು ಹೋಲ.
ಸರಿ ಬಿಡಮ್ಮ, ಆಯಿತು, ನಾನು ಹೋಗ್ಬಿಟ್ಟು ಬರ್ತೀನಿ ಅಲ್ಲಿಗೆ ಊಟ ಮಾಡ್ಕೊಂಡು.
ಅವಳು ಕೇಳ್ತಾಳೆ, ಏನಪ್ಪ ಈ ಕಡೆ ಬಂದ್ಬಿಟ್ಟಿದ್ದೀರ ಬೈರಾ, ತುಂಬ ದಿನ ಆಯಿತು ಅಂತ. ಹಿಂಗೆ ತಿರ್ಗಾಡ್ಕೊ ಬಂದೆ ಕಣಂಟಿ, ಚೆನ್ನಾಗಿದ್ದೀರಾ, ಹಂಗೆ ಹಿಂಗೆ ಅಂತ ಮಾತಾಡ್ತಾಯಿರು. ಹಾಗೆ ಹೆಂಗಿದ್ರು ಊಟ ಕರೀತಾರೆ, ಸಂಟಾಡು ಆ ಕಡೆಗೆ ಈ ಕಡೆಗೆ, ಆಮೇಲೆ ಊಟ ಮಾಡ್ಕೊ ಬರಲ್ಲ.
ಅಮ್ಮ, ನಾನು ಊಟ ಮಾಡೋಕ್ಕೆಲ್ಲ ಹೋಯ್ತಿರೋದು ಸ್ಮಿತನ್ ನೋಡೋಕ್ಕೆ.
ನಾನು ಇಲ್ಲಿ ಅಡುಗೆ ಮಾಡಿಲ್ಲ ಅಂದೆ ತಾನೇ, ಅವಳೇನಾದ್ರು ಊಟ ಕರೆದ್ರೆ ಅಲ್ಲೇ ಬಾಯಿ ಮುಚ್ಕೊಂಡು ಊಟ ಮಾಡ್ಕೊಬ, ಮಧ್ಯಾಹ್ನಕ್ಕೆ ಇಲ್ಲಿ ಅಡುಗೆ ಮಾಡಿರ್ತೀನಿ.
ಅಯ್ಯೋ ಹೋಗಮ್ಮ, ನಾನು ನಿನ್ನ ಹತ್ರ ಮಾಡ್ಕೊತೀನಿ, ಹೋಗು.
ಲೋ ನಿಂತ್ಕಲ, ನಾನು ಹಂಗೆ ಕೇಳಿದೆ ಅಂದ್ಲ ಜಯಕನ್ನ ಸ್ಮಿತನ್ನುವೆ.
ಬೇಕಾದರೆ ಬಂದು ನೀನೇ ಹೇಳಮ್ಮ.
ನನ್ನ ಮಗ್ನಟ್ಟಿ ಐತಾ, ಹೇಳೋದು ಮಾತೇ ಕೇಳಿ ಕೇಳಲ್ಲ ಒಂಚೂರು. ಅಯ್ಯೋ, ಮರ್ತ್ಕೊಂಡು ಟೀಗೆ ಸಕ್ಕರೆನೂ ಹಾಕಿಲ್ಲ ಕಣಂತ ಹಾಗೂ ನಂಗೂ ತಲೆ ಕೆಟ್ಟೋಗದೆ ಐತೆ. ಪುಟ್ಟಿ ಪುಟ್ಟಿ, ಹೊಸಿ ಸಕ್ಕರೆ ತಗೋಬಾವ ಇಲ್ಲಿ. ಅಮ್ಮ, ನಿಂಗೆ ಒಂದ್ಸಲ ಹೇಳ್ತಿರೋದು ಜ್ಞಾನ ಇಲ್ವಾ? ನಾನು ಓದ್ಕೋತಾನೆ. ಅಯ್ಯೋ ಪುಣ್ಯದ ಕಿತ್ತಿ. ಇದೇನಿದು ಅಮ್ಮ ಕರೆಸ್ಬಿಟ್ಟು ಇನ್ನು ಒಬ್ಬಳನ್ನೇ ಬಿಟ್ಬಿಟ್ಟು ಹೊಂಟೋಗಿದ್ದಾಳೆ. ಇವಳಿಗೆ ಎಷ್ಟು ಹೇಳಿದ್ರು ಅರ್ಥ ಆಗೋದಿಲ್ಲ, ಅದಕ್ಕೆ ನಾನು ಈ ಹಳ್ಳಿಗೆಲ್ಲ ಬರೋದಿಲ್ಲ ಅನ್ನೋದು.
ಆಂಟಿ, ಆಂಟಿ, ಜೆ ಆಂಟಿ.
ಇಲ್ಲ ಅವರು.
ಎಲ್ಲಿಗೋದ್ರು?
ಗೊತ್ತಿಲ್ಲ, ಬಂದಮೇಲೆ ಅವ್ರನ್ನ ಕೇಳಿ. ಏನಾಕಪ್ಪ ಬಂದ ಇಲ್ಲಿಗೆ?
ಯಾವಾಗ ಬಂದೆ ಸ್ಮಿತಾ ಬೆಂಗಳೂರಿಂದ?
ನಾನು ಯಾವಾಗಲಾದ್ರೂ ಬರ್ತೀನಿ, ಅದು ಕಟ್ಕೊಂಡು ನಿನಗೇನು?
ಅಯ್ಯಪ್ಪ, ಇವಳೇನು ಮಾತಾಡೋಕೇನು ಕಚ್ಚಾಕೆ ಬರ್ತಾವಳೆ, ಹಿಂಗಪ್ಪ ಮಾತಾಡ್ಸೋದು, ಕೋಪ ಬೇರೆ ಮಾಡ್ಕೊಬಿಟ್ಟವಳೆ.
ಥೂ, ನಮ್ಮಮ್ಮ ಬೇರೆ ಈ ಟೈಮಲ್ಲೇ ಮನೇಲಿಲ್ಲ, ಇವನು ಬೇರೆ ಬಂದು ಕುತ್ಕೊಬಿಟ್ಟ ಕಣಪ್ಪ. ಅಯ್ಯಪ್ಪ ದೇವರೇ, ಈಗ ಹೆಂಗಪ್ಪ ತಪ್ಪಿಸ್ಕೊಳ್ಳೋದು ಇವನಿಂದ?
ಯಾಕೆ ಸ್ಮಿತಾ, ನನ್ನ ಮೇಲೆ ತುಂಬ ಕೋಪ ಮಾಡ್ಕೊಂಡಿದೀಯಾ?
ಇಲ್ಲ, ಹಂಗೇನಿಲ್ಲ. ನಾನೇ ನಿನ್ನ ಮೇಲೆ ಕೋಪ ಮಾಡ್ಕೊಳ್ಳಿ?
ಮುಕ್ತಲೇ ಕಾಣಿಸ್ತಿದೆ.
ಇಲ್ಲ, ಹಾಗೇನಿಲ್ಲ. ಬಾ ಕೂತ್ಕೋ.
ಇಲ್ಲ, ಆಂಟಿ ಇಲ್ವಾ?
ಇಲ್ಲ, ಎಲ್ಲೋ ಆಚೆ ಕಡೆ ಹೋಗಿರ್ಬೇಕು. ಪರವಾಗಿಲ್ಲ, ಬಾ ಕೂತ್ಕೋ ಬಾ. ಚೆನ್ನಾಗಿದೆಯಾ? ಮನೇಲೆಲ್ಲ ಚೆನ್ನಾಗಿದ್ದಾರಾ? ಆಂಟಿ, ನಿನ್ನ ತಂಗಿ ನಿನ್ನ ತಂಗಿ ಮದುವೆ ಆಯ್ತೇನೋ?
ಇಲ್ಲ ಕಣೆ, ನೋಡೋಕೆ ಹೇಳಿದ್ದೀವಿ. ಎಲ್ಲಾದರೂ ಸಿಕ್ಕಿದ್ರೆ ಯಾವುದಾದ್ರೂ ಒಂದು ಒಳ್ಳೆ ಸಂಬಂಧ ಮದುವೆ ಮಾಡಿಬಿಡ್ಬೇಕು.
ಓ ಹೌದಾ? ನೀನೆಲ್ಲಿ ಹೋಗ್ತಿದ್ಯಾ ಇವಾಗ? ಕೆಲ್ಸಕ್ಕೆ ಹೋಗ್ತಾ ಇದೀಯಾ?
ಇಲ್ಲ, ಜಮೀನು ಗಿಮೀನು ನೋಡ್ಕೋತಾ ಇದ್ದೀನಿ. ಅಮ್ಮನೂ ಇದ್ದಾರಲ್ಲ ಮನೇಲಿ, ನೋಡ್ಕೋತಾವ್ರೆ.
ಓ ಹೌದಾ? ಇವಾಗ ನಿನ್ನ ತಂಗಿ ಎಷ್ಟನೇ ಕ್ಲಾಸ್ ಓದ್ತಿದ್ದಾಳೆ?
ಇವಾಗ ಎಸ್ ಎಸ್ ಎಲ್ ಸಿ.
ಅಲ್ಲ ಕಣೋ, ಇಷ್ಟು ಬೇಗ ಮದುವೆ ಮಾಡ್ತಾರಾ?
ಅಯ್ಯೋ ಸುಮ್ಮನಿರೆ ಸ್ಮಿತಾ, ಇನ್ನೇನು ನಮ್ಮ ಅಪ್ಪಾಜಿನೂ ಇಲ್ವಲ್ಲ, ಇನ್ನೇನು ಮಾಡ್ತಾರೆ? ನಮ್ಮ ಅಮ್ಮನೂ ತುಂಬ ಕಷ್ಟಪಡ್ತಾಳೆ. ಅದಕ್ಕೆ ಯಾವುದಾದ್ರೂ ಒಂದು ಒಳ್ಳೆ ಸಂಬಂಧ ಸಿಕ್ಕಿದ್ರೆ ಮದುವೆ ಮಾಡಿಬಿಡೋಣ ಅಂತ ನೋಡೋಕೆ ಹೇಳಿದ್ದೀವಿ.
ಓ ಹೌದಾ? ಬಾರು ಊಟ ಮಾಡು.
ಪರವಾಗಿಲ್ಲ ಕಣೆ, ಹಿಂಗೆ ಹೋಯ್ತಾ ಇದೆ. ತಡಿ ಆಂಟಿ ನೋಡ್ಕೊಬರೋಣ ಅಂದ್ಕೊಂಡು ಈ ಕಡೆಗೆ ಬಂದೆ. ನಮ್ಮ ಅಮ್ಮನೇ ಹೇಳ್ತಾ ಇದ್ರು, ಆ ಕಡೆ ಹೋದರೆ ಜಯ ಜಯಂಟಿನ ನೋಡ್ಕೊಬಾ ಅಂತ. ತುಂಬ ದಿನ ಆಗಿತ್ತು ಆಂಟಿನೂ ತುಂಬ ಮಾತಾಡಿಸಿ, ಅದಕ್ಕೆ ಬಂದೆ.
ಓ ಹೌದಾ?
ಹ್ಞೂ.
ಮತ್ತಿನ್ನೇನು ಸಮಾಚಾರ?
ಸಮಾಚಾರ ಏನು ಏನೇನೋ ಇದೆ, ಆದರೆ ಹೇಳೋಕ್ಕೆ ಟೈಮ್ ಇಲ್ಲ ಇವಾಗ.
ಏನಂದೆ?
ಏನೂ ಇಲ್ಲ. ನೀನು ತಿಂಡಿ ಮಾಡ್ದೆ ಸ್ಮಿತಾ?
ಇಲ್ಲ ಕಣೋ, ಎಕ್ಸಾಮ್ ಇದೆ, ಅದಕ್ಕೆ ಓದ್ಕೋತಾ ಇದ್ದೆ.
ಹೌದಾ? ಇವಾಗ ಏನು ಮಾಡ್ತೀರ ನೀನು?
ಮಾಸ್ಟರ್ ಡಿಗ್ರಿ ಕಣೋ.
ಓಹೋ, ಪರವಾಗಿಲ್ಲ ಕಣೆ, ಹೆಂಗೋ ಚೆನ್ನಾಗಿ ಓದ್ಕೊ.
Thank you ಕಣೋ.
ಮುಗೀತಾ?
ಇನ್ನೊಂದೆರಡು ತಿಂಗಳಿದೆ, ಮುಗಿಸ್ಬೇಕು. ಇವಾಗ ಎಕ್ಸಾಮ್ ಅಲ್ವಾ?
ಹೌದಾ, ಚೆನ್ನಾಗಿ ಓದ್ಕೊ, ಆ ಕಡೆ ಈ ಕಡೆ ಎಲ್ಲೂ ಗಮನ ಕೊಡಬೇಡ.
ಹ್ಞೂ ಹೌದು, ಅದಕ್ಕೆ ಹೇಳ್ತೀನಿ ನಾನು ಈ ಕಡೆ ಎಲ್ಲ ಬರೋದಿಲ್ಲ ಬರೋದಿಲ್ಲ ಅಂತ. ಏನು ನಮ್ಮಮ್ಮ ಒಂದೇ ಸಮ ಫೋನ್ ಇಡ್ತಾಳೆ, ಬಾರಿ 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 ಅಂದ್ಕೊಂಡು ಅವಳೆ. ನನಗೆ ತುಂಬ ಸಿಟ್ಟು ಕಣಪ್ಪ ಈ ಕಡೆಗೆಲ್ಲ ಬರೋಕ್ಕೆ.
ಹಂಗಂದ್ರೆ ಆಗುತ್ತಾ? ಅಪರೂಪಕ್ಕಾದ್ರೂ ಬರಬೇಕು ಅಲ್ವೇನೆ ಸ್ವಿ ಸ್ಮಿತಾ?
ಅಪರೂಪಕ್ಕೆ ಬರೋಕ್ಕೂ ಇಷ್ಟ ಆಗೋದಿಲ್ಲ ಕಣೋ ಈ ಕಡೆ.
ಮತ್ತು ನಮ್ಗತಿ?
ಏನು ಒಳೊಳಗೆ ಕೊಣಿಕತ್ತಿದೀಯಾ?
ಏನೂ ಇಲ್ಲ ಬಿಡು.
ತಗೋ ಸ್ಮಿತಾ, ಟೀ ಕುಡಿ.
ಓ ಅಮ್ಮ, ನೀನು ಒಳಗಡೆನೇ ಇದ್ದ?
ಇನ್ನೆಲ್ಲೋಗಿ ಸಾಯನೆ, ಒಳಗೆ ಇದ್ದಿದ್ದಿಲ್ವಾ? ಟೀ ಕಾಯಿಸ್ತಿತ್ತಿಲ್ವಾ? ಓಹೋ ಬೈರಾ, ನೀನೇ ಯಾಕಪ್ಪ ಬಂದೆ?
ಇದ್ಯಾಕಂಟಿ ಕುಂಟುತ್ತಿದ್ದೀರಾ?
ಅಯ್ಯೋ, ಅದೊಂದು ದೊಡ್ಡ ಕತೆ ಬಿಡು, ಹೇಳ್ತೀನಿ ಆಮೇಲೆ. ಬಾ ಒಂಚೂರು ಟೀ ಕುಡಿ.
ಇಲ್ಲ ಕಣಂಟಿ, ನಾನು ಟೀ ಕಾಫಿ ಕುಡಿಯೋದಿಲ್ಲ. ನಮ್ಮ ಅಮ್ಮನೂ ಹಂಗೇನೆ, ಏನು ಎಷ್ಟೊತ್ತಲ್ಲೂ ಬರೀ ಟೀ ಟೀ ಅಂತ ಇರ್ತಾರೆ ಕಣಪ್ಪ. ಅವ್ರ ಥರನೇ ನೀವೂ ಕಲ್ತ್ಕೊಬಿಟ್ಟಿದ್ದೀರಾ?
ಇಲ್ಲ, ಬೆಳಗ್ಗೆಯಿಂದ ಓದ್ಕೋತಾ ಇದ್ಲಲ್ಲ, ಒಂದು ಸ್ವಲ್ಪ ಫ್ರೆಶ್ ಅಲ್ಲಿ ಅನ್ಕೊಂಡು ಟೀ ಕಾಯಿಸ್ಕೊ ಬಂದೆ ಅಷ್ಟೇ.
ಓ ಹೌದಾ, ತಿಂಡಿನೇ ಮಾಡಕ್ಕೆ ಹೇಳಿ ಆಂಟಿ.
ಬೇಡವಂತೆ ಕಣಪ್ಪ ಅವಳಿಗೆ.
ಅಮ್ಮ, ಒಂದು ಸ್ವಲ್ಪ ಸುಮ್ಮನೆ ಬಾಯಿ ಮುಚ್ಕೊಂಡು ಇರ್ತೀಯಾ? ನಾನು ಆಮೇಲೆ ತಿಂತೀನಿ ಅಂತ ಹೇಳಿದೆ ತಾನೇ. ನೀನು ಅವ್ರ ಮುಂದೆ ಹಂಗೆಲ್ಲ ಮಾತಾಡಿದ್ರೇನು?
ಅಯ್ಯೋ ಅಯ್ಯೋ, ಬಾಯಿ ಬಡಿಕೆ ಆಯಿತು, ಸುಮ್ಮನೆ ಇರು. ಏನಪ್ಪ ಇವತ್ತು ಈ ಕಡೆ ಬಂದ್ಬಿಟ್ಟಿದ್ಯಲ್ಲ?
ಇಲ್ಲ ಆಂಟಿ, ಹಂಗೆ ಹೋಯ್ತಾ ಇದ್ದೆ. ನಮ್ಮ ಅಮ್ಮನೂ ಹೇಳ್ತಾ ಇದ್ರು, ಜಯ ಆಂಟಿ ಅವ್ರ ಮನೆ ಕಡೆಗೆ ಹೋದ್ರೆ ಹೋಗ್ಬಿಟ್ ಬಾ, ಮಾತಾಡ್ಸ್ಕೊಂಡ್ ಬಾ, ಯಾಕೋ ಕಾಲು ಮುರ್ಕೊಬಿಟ್ಟಿದ್ದಾಳಂತೆ ಹೊಲ್ದತ್ರ ಬಿದ್ಬಿಟ್ಟು ಅಂತ ಅಂದರು. ಅದಕ್ಕೆ ಹಂಗೆ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ.
ಆಂಟಿ ಇವಾಗ ಪರವಾಗಿಲ್ವಾ ಕಾಲು?
ಅಯ್ಯೋ ಏನು ನೋವೋ ಕಾಡೆ ಕಣಪ್ಪ, ಎಲ್ಲೋ ಎಲ್ಲಿ ತೋರಿಸಿದ್ರು ವಾಸಿನೇ ಐತಲ್ಲ, ಥೂ ಅಂತ ತಿನ್ಕೊಂಡ್ ಕೂತ್ಕೊಳ್ಳ ಹಿಂಗೆ ಮಾಡ್ಕೊಣಿಸ್ತಾ.
ಅಯ್ಯೋ ಸುಮ್ಮನಿರಿ ಆಂಟಿ ಪಾಪ.
ಅಯ್ಯೋ ಏನು ಸುಮ್ಮನಿರೋದ ಏನೋ ಸುಮ್ಮನಿರು, ಮನೇಲಿ ಬೇರೆ ಬಾಣ್ತಿ ಮಡಿಕೊಂಡು.
ಅಲ್ಲ ಕಣ ಆಂಟಿ, ಅಂಕಲ್ಗಾದ್ರೂ ಒಂದು ಸ್ವಲ್ಪ ಬುದ್ಧಿ ಬಿಡ್ವಾ?
ಅವ್ನಿಗದೇ ಬುದ್ಧಿ ಬುದ್ಧಿ ಇದ್ದದ ತಲೆ ಒಳಗೆಲ್ಲ ಬರೀ ಲದ್ದಿನೇ ತುಂಬ್ಕೊಂಡದೆ ಥೂ.
ಅಲ್ಲ ಕಣ ಆಂಟಿ, ಒಬ್ಳೆ ಮಗಳು ಅಂದರೆ ಹೆಂಗೋ ಸರಿ ಹೋಗ್ಬೋದು ಅನ್ಕೋಬೋದು. ಇಬ್ರು ಹೆಣ್ಮಕ್ಳು ಇತ್ಕೊಂಡು ಅದು ಮನೆ ಬೇರೆ, ಒಬ್ಳು ಬಾಣ್ತಿ ಅವಳೆ, ಮದುವೆಗೆ ಬಂದಿರೋ ಮಗ ಅವನೇ, ಅವ್ರಿಗೇನು ಗೊತ್ತಾಯ್ಕಿಲ್ವಾ ಆಂಟಿ?
ಅಯ್ಯೋ ಮಗನ ಮದುವೆ ವಿಸಿಕೆ ಹಿಂಗೆ ಮಾಡ್ಕೊಣ್ಸಿರೋದು ನನ್ನ ಮಗ ಮುರಳಿ ಅಲ್ಲಿ ಒಬ್ಬರು ನೆನ್ನೆಯಿಂದ ಮನೆಗೆ ಬಂದಿದ್ದ, ನಾನು ಮನೆಗೆ ಬಂದಿದ್ದ ಬೈರಾ.
ಆಂಟಿ ಆಡ್ಕೊಳ್ಳೋರ್ ಮುಂದೆ ಎಲ್ಲವ ಚೆನ್ನಾಗಿ ಬದುಕಿ ಬಾಡಿ ತೋರಿಸ್ಬೇಕೆ ಹೊರ್ತು ಹಿಂಗೆ ಆಡೋದಲ್ಲ ಕಣ ಆಂಟಿ. ಅಂಕಲ್ ಸಿಗಲಿ ಮಾಡ್ತೀನಿ ಅವ್ರಿಗೆ.
ಕಣಪ್ಪ ನೀನು ಬುದ್ಧಿ ಹೇಳು, ಉಗ್ದು ಉಪ್ಪಾಕೋ ನನ್ನ ಮಗನಿಗೆ, ಲೋಪರ್ ನನ್ನ ಮಗನಿಗೆ.
ಅಮ್ಮ ಇದೇ ಕಾರಣಕ್ಕೆ ನಾನು ಇಲ್ಲಿಗೆಲ್ಲ ಬರೋದಿಲ್ಲ ಅನ್ನೋದು. ಇಲ್ಲೂ ನೀವು ಓದ್ಕೊಳಕ್ಕೆಲ್ಲ ನೆಮ್ಮದಿನೂ ಕೊಡಕ್ತಿಲ್ವಲ್ಲಮ್ಮ ನೀನು.
ಅಯ್ಯೋ ತಾಯಿ ನಾನೇನು ಮಾಡಿದೆ, ನಿನ್ನ ಪಡ ನೀನು ಓದ್ಕೋ.
ನಿನ್ನ ಕತೆ ಪುರಾಣಗಳನ್ನೇ ಕೇಳೋದಾಯ್ತದೆ, ಎಲ್ಲಿ ಓದ್ಕೊಳ್ಳಿ ನಾನು?
ಬರೀ ಅವಳು ಬೇಡ ಅಂತವಳು ಟೀಯ, ನೀನಂದ್ರೆ ಒಂದು ಸ್ವಲ್ಪ ಕುಡಿಯಪ್ಪ.
ಇಲ್ಲ ಆಂಟಿ ಬೇಡ ಬೇಡ.
ಇಲ್ಲ ಒಂದು ಸ್ವಲ್ಪ ಕುಡಿ, ಅಪರೂಪಕ್ಕೆ ಬಂದಿದೀಯ ನಮ್ಮ ಮನೆಗೆ.
ಹ್ಞೂ ಕೊಡು ಪಾಪ, ಅವರಾದ್ರೂ ಕುಡೀಲಿ, ನಾನು ಕುಡಿಯೋದಿಲ್ಲ ಅಂತ ಹೇಳಿದ್ರು ಕಾಯ್ಸ್ಕೊಂಬಂದು ಕಾಯ್ಸ್ಕೊಂಬಂದು ಕೊಡ್ತೀಯ.
ನೀ ಬಾಯಿ ಮುಚ್ಕೊಂಡು ಸುಮ್ಮನಿರು ಸ್ಮಿತಾ ನೀನು.
ಅಯ್ಯೋ ಆಂಟಿ ಪಾಪ ಹುಡುಗಿಗೆ ಯಾಕೆ ಬೈತೀರಾ? ನಾನು ಬರ್ತೀನಿ, ಲೇಟ್ ಆಯ್ತದೆ ಆಂಟಿ.
ಕುತ್ಕಪ್ಪ ಆಮೇಕಿಂದ ಹೋಗುವೆ.
ಇಲ್ಲ ಆಂಟಿ ತಡ ಆಯ್ತದೆ, ನಮ್ಮ ಅಮ್ಮನೂ ಕಾಯ್ತಾ ಇರ್ತದೋ ಏನೋ ಗೊತ್ತಿಲ್ಲ. ಪಾಪ ಕಾಲು ಮುರಿದೋಯ್ತು ಅಂತ ಹೇಳಿದ್ರಲ್ಲ, ಅದಕ್ಕೆ ಹಂಗೆ ನೋಡ್ಕೊಂಡು ಹೋಗೋದಾ ಅಂತ ಬಂದೆ. ಹಿಂಗೆ ಹೋಯ್ತಾ ಇದ್ದೆ ಅಂಗಡಿ ಕಡೆಗೆ, ತಟಿ ನೋಡ್ಕೊಂಡು ಹೋಗೋದಾ ಅಂತ ಬಂದೆ ಆಂಟಿ, ಬೇಜಾರು ಮಾಡ್ಕೋಬಿಡಿ.
ಅಯ್ಯೋ ಅಂಥದ್ಯಾಕಪ್ಪ ಬೇಜಾರು, ಮಾಡಿರೋದನ್ನೇ ತಾನೇ ನೀನು ಹೇಳ್ತಾ ಇರೋದು, ಬಿಡು ಅತ್ತಗಿ.
ಅಮ್ಮ ಒಂದು ಸ್ವಲ್ಪ ಬಾಯಿ ಮುಚ್ಕೊಂಡು ಇರ್ತೀಯಾ? ಏನಾದರೂ ಮಾಡ್ಕೊಂಡು ಹಾಳು ಬಿದ್ದೋಗು, ನಾನು ಹೋಗ್ತೀನಿ, ನನ್ನ ರೂಮಲ್ಲೇ ಓದ್ಕೋತೀನಿ.
ಅಯ್ಯೋ ಉಂಟೆ ಹೋದ್ಲಲ್ಲಪ್ಪ.
ಇನ್ನು ಏನು ಹೇಳ್ದೆ ಬೈರ?
ಹ್ಞೂ ಏನೂ ಇಲ್ಲ ಆಂಟಿ, ಸುಮ್ಮನೆ. ಸರಿ ಆಂಟಿ ಬರ್ತೀನಿ ನಾನು, ತಡ ಆಯ್ತದೆ.
ಕುತ್ಕಪ್ಪ ಊಟ ಮಾಡ್ಕೊಂಡು ಹೋಗುವೆ.
ಇಲ್ಲ ಆಂಟಿ, ನಾನು ಮನೆಗೆ ಹೋಗಿ ಊಟ ಮಾಡ್ತೀನಿ. ಸರಿ ಆಂಟಿ ಹುಷಾರು, ನೀವು ಕಾಲು ನೋವು ಎಲ್ಲನೂ ಹುಷಾರು ಮಾಡ್ಕೊಳ್ಳಿ ಪಾಪ.
ಅಯ್ಯೋ ಬಿಡಪ್ಪ, ಹೆಂಗೋತಾಗ ಆಯ್ತದೆ.
ಅಯ್ಯೋ ಆಂಟಿ ಹಂಗೆಲ್ಲ ನೆಗ್ಲೆಕ್ಟ್ ಮಾಡಬೇಡಿ, ಒಂದು ಸ್ವಲ್ಪ ಹುಷಾರಾಗಿರಿ, ಜಾಸ್ತಿ ಕೆಲಸ ಗಿಲ್ಸ ಮಾಡೋಕೆ ಹೋಗ್ಬೇಡಿ. ನಿಮ್ಮ ಮಗಳು ಬಂದಿದ್ದಾಳಲ್ಲ, ಮಾಡ್ಕೋತಾಳೆ.
ಅಯ್ಯೋ ಅವಳಂತೂ ಹುಟ್ಟು ಸೋಂಬೇರಿ, ಮನೇಲಿ ಬೇರೆ ಬಾಣ್ತಿದ್ದಾಳೆ. ಅಯ್ಯೋ ಬಿಡಪ್ಪ ತೆಗಿ, ಹಿಂಗೆ ಮಾಡ್ಕೊತೀನಿ, ಅವ್ನು ತಿನ್ಕೊಂಡು ಕುತ್ಕೊಳ್ಳಿ ಹಿಂಗೆ ಮಾಡ್ಕೊಂಡ್ಸೋದಲ್ಲ ನಿನಗೆ ಸರಿ ಕಂಡದಪ್ಪ ಬೇರ.
ಆಂಟಿ ಅವರು ಹುಟ್ಟುಗುಣ ಸುಟ್ರು ಹೋಗೋದಿಲ್ಲ ಅಂತಾರೆ, ಅವ್ರು ಕಲ್ತಿರೋದು ಅವ್ರಿಗೆ ಸರಿ ಅನಿಸುತ್ತೆ, ನೀವು ತಲೆ ಕೆಡ್ಸ್ಕೊಬೇಡಿ. ಅಚ್ಚುಕಟ್ಟಾಗಿರೋದನ್ನ ಕಲ್ತ್ಕೊಳ್ಳಿ, ಅವ್ರು ಹೆಂಗಿದ್ರು ಮಾಡ್ಕೋತಾರೆ, ಒಂದೊಂದು ಸ್ವಲ್ಪ ಕೆಲಸನ ಹೆಲ್ಪ್ ಗಿಲ್ಪ್ ಮಾಡ್ಕೊಡ್ತಾರೆ. ನೀವು ಒಂದು ಸ್ವಲ್ಪ ಹುಷಾರಾಗಿ ಓಡಾಡೋದನ್ನ ಕಲ್ತ್ಕೊಳ್ಳಿ ಆಂಟಿ, ಎಲ್ಲೂ ಜಾಸ್ತಿ ಕೆಲಸ ಮಾಡಬೇಡಿ.
ಸರಿ ಕಣಪ್ಪ ಬೇರೆ, ಅಮ್ಮನ ಕೇಳಿದೆ ಅಂತ ಹೇಳು.
ಹ್ಞೂ ಆಂಟಿ ಆಯಿತು, ಅವರು ಬರ್ತೀನಿ ಅಂತ ಇತ್ತು ಅಮ್ಮನೂ, ನೋಡಬೇಕು ಆಮೇಲಿಂದ ಏನಾದರೂ ಬಂದರೆ ಬರೋಕೆ ಹೇಳ್ತೀನಿ ಬಿಡಿ.
ಸರಿ ಕಣಪ್ಪ ಆಯಿತು, ಬನ್ನಿ ಮತ್ತೆ.
ಸರಿ ಆಂಟಿ ಆಯಿತು, ಹುಷಾರು.
ಸರಿ ಕಣಪ್ಪ.
ಅಲ್ಲ ನನ್ನ ಡವ್ವು ಸ್ಮಿತಾ ಬಂದವಳೆ ಬೆಂಗಳೂರಿಂದ, ಹೊಸಿ ಪಾಠ ಇಸ್ಕೊಳ್ಳೋದ ಅಂತ ಬಂದರೆ ಇವರಮ್ಮ ಬರೀ ಇವ್ರ ಕತೆ ಪುರಾಣನೇ ಓದ್ರುತ್ತಾ ಕೂತವಳೆ. ಥೂ ತರೀಕೆ ನನ್ನ ಟೈಮೇ ಸರಿ ಇಲ್ವಲ್ಲ, ಏನು ಮಾಡೋದು ಇವಾಗ? ಇವಳಿಗೇನು ಹೇಳೋಕ್ಕೂ ಆಗಿಲ್ವಲ್ಲ, ಏನಾದರೂ ಪ್ಲ್ಯಾನ್ ಮಾಡಬೇಕು. ಏನು ಪ್ಲ್ಯಾನ್ ಮಾಡೋದು?
ಬೈರಾ ಇನ್ನೂ ಇಲ್ಲ ಇದೆಯಪ್ಪ?
ಇಲ್ಲ ಆಂಟಿ ಹೋಯ್ತಾ ಇದ್ದೀನಿ.